ಬರೀ 7,500 ರೂಪಾಯಿಗೆ ನಾನು ನಿಮಗೆ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 17,500 ರೂಪಾಯಿಗೆ 14 ಮಾಡಲ್ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡ್ಬೋದು, 21,000 ರೂಪಾಯಿಗೆ 2012 ಮಾಡಲ್ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 33,000 ರೂಪಾಯಿಗೆ very good condition Passion Pro ಕೊಡ್ತಾ ಇದ್ದೇನೆ. ಇದರ ಫುಲ್ ವಿಡಿಯೋ ನೀವು ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗ್ತದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. Everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಕೆಲವೊಂದು ಗಾಡಿಗಳನ್ನ ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2012 ಮಾಡಲ್ ಪ್ಯಾಷನ್ ಪ್ರೋ, 2014 ಮಾಡಲ್ ಪ್ಯಾಷನ್ ಪ್ರೋ, 2010 ಮಾಡಲ್ ಬಜಾಜ್ ಡಿಸ್ಕವರಿ, ಹಾಗೆ ನಿಮಗೆ 2014 ಮಾಡಲ್ ಹೋಂಡಾ ಆಕ್ಟಿವಾ, ನಾಲ್ಕು ಗಾಡಿಗಳನ್ನ ನಾನು ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಅದರಲ್ಲಿ ನಾನು ನಿಮಗೆ ಒಂದು ಗಾಡಿನ 7,500 ರೂಪಾಯಿ ಕೊಡ್ಲಿಕ್ಕಿದ್ದೇನೆ, ಮತ್ತೊಂದು ಗಾಡಿನ ನಾನು ನಿಮಗೆ 21,000 ರೂಪಾಯಿ ಕೊಡ್ಲಿಕ್ಕಿದ್ದೇನೆ, ಮತ್ತೊಂದು ಗಾಡಿಯನ್ನು ನಾನು ನಿಮಗೆ 33,000 ರೂಪಾಯಿ ಕೊಡ್ಲಿಕ್ಕಿದ್ದೇನೆ. ಆದರೆ ನಾನು ನಿಮಗೆ ಹೋಂಡಾ ಆಕ್ಟಿವನ್ನು ನಾನು ನಿಮಗೆ ಬರೀ 17,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಮೊದಲನೇದಾಗಿ ನೋಡ್ಬೋದು, 2014 model, 2014 model single owner Honda Activa. ಹಾಗೆ ನಿಮಗೆ ಮೊದಲನೇದಾಗಿ ಹೋಂಡಾ ಆಕ್ಟಿವಾ ನೋಡ್ಬೋದು. ಕ್ಯಾಮರಾಮನ್ ಅವರ ಹೋಂಡಾ ಆಕ್ಟಿವಾ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನಾನು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ ಗಾಡಿ, ಬಟ್ ಇದರಲ್ಲಿರೋ ಸಮಸ್ಯೆಯನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಕರೆಕ್ಟಾಗಿ ನಮ್ಮ ವಿಡಿಯೋ ಅರ್ಥ ಆಗುವ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ನಿಮಗೇನಾದರೂ ಕನ್ಫ್ಯೂಸ್ ಆದರೆ ಮತ್ತೆ ಮತ್ತೆ ನಮ್ಮ ವಿಡಿಯೋ ನೋಡಿ, ನಿಮಗೆ ಎಲ್ಲವೂ ಕೂಡ ಗೊತ್ತಾದ್ಮೇಲೆ ನನಗೆ ಕಾಲ್ ಮಾಡಿಬಿಟ್ಟು ಗಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಹೋಂಡಾ ಆಕ್ಟಿವ್ ಅನ್ನು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಏನಿಲ್ಲ. ಸಣ್ಣ ಪುಟ್ಟ ಕೆಲಸಗಳಲ್ಲಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. 2014 model Honda Activa, single owner Honda Activa. 2014 ಮಾಡಲ್ ಹೋಂಡಾ ಆಕ್ಟಿವಾಗೆ ಕೆಲವೊಂದು ಡಿಸ್ಟಿಕಲ್ಲಿ, ಕೆಲವೊಂದು ಜಿಲ್ಲೆಯಲ್ಲಿ ನಾನು ನಿಮಗೆ ಹೇಳಬೇಕಾದ್ರೆ 35-38 ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಇದೆ. ಕೆಲವೊಂದು ಕಡೆಯಲ್ಲಿ 30,000 ರೂಪಾಯಿ ಇದೆ, ಕೆಲವೊಂದು ಕಡೆಯಲ್ಲಿ 35,000 ರೂಪಾಯಿ ಇದೆ, ಕೆಲವೊಂದು ಕಡೆಯಲ್ಲಿ 38,000 ರೂಪಾಯಿ ಇದೆ. ಆದರೆ ನಾನು ನಿಮಗೆ ಇದನ್ನು ಬರೀ 17,500 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 17,500 ರೂಪಾಯಿಗೆ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ. ಇದರಲ್ಲಿರುವ ಸಮಸ್ಯೆಯನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಇದು ನಿಮಗೆ ಸಿಂಗಲ್ ಓನರ್ ವೆಹಿಕಲ್. ನಿಮಗೆ ಎಷ್ಟೇ ಫಿಟ್ಟಿಂಗ್ಸ್ ಎಲ್ಲ ಇದೆ, ಸ್ಟೀಲ್ ಗಾರ್ಡಲ್ಲಿ ಇದೆ, ಎಷ್ಟೇ ಫಿಟ್ಟಿಂಗ್ಸ್ ಎಲ್ಲ ಇದೆ, 5-6 ಸಾವಿರ ರೂಪಾಯಿ ಸ್ಟೀಲ್ ಗಾರ್ಡಲ್ಲಿ ಇದೆ ಅಂತ ಹೇಳ್ಬೋದು. ಸೆಲ್ಫ್ ಕಂಡೀಷನ್ ವೆಹಿಕಲ್, ಬ್ಯಾಟ್ರಿ ತುಂಬಾ ಚೆನ್ನಾಗಿದೆ. ಮೋಸ್ಟ್ಲಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. 2014 ಮಾಡಲ್ ವೆಹಿಕಲ್. ನಿಮಗೆ ಬಾಡ್ ಲೈನ್ ಪರವಾಗಿಲ್ಲ. ಮತ್ತು ನಿಮಗೆ ಇಲ್ಲಿ ಗ್ರೌಂಡ್ ಪೀಸ್ ಹೋಗಿದೆ, ಗ್ರೌಂಡ್ ಪೀಸ್ ನಿಮಗೆ ಇಲ್ಲಿ ಗ್ರೌಂಡ್ ಪೀಸ್ ಹೋಗಿದೆ, ಗ್ರೌಂಡ್ ಪೀಸ್ ಹಾಕಬೇಕು. ಮತ್ತು ಎರಡು ಬಾಡ್ ಲೈನ್ ಪೀಸ್ ಹೋಗಿದೆ, ಆ ಪೀಸ್ ಕೂಡ ನೀವು ಹಾಕೋಬೇಕು. ಮತ್ತೊಂದು ಸರ್ವಿಸ್ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೋಬೇಕು, ಸರ್ವಿಸ್ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೋಬೇಕು. ಅದೆಲ್ಲ ಇದ್ದದ್ದು ನಾನು ನಿಮಗೆ ಹೇಳ್ತಾ ಇದ್ದೇನೆಲ್ಲ. ಹಾಗೆ ನಾನು ನಿಮಗೆ ಇದನ್ನು ಕೊಡೋದು 17,500 ರೂಪಾಯಿಗೆ. ಆದರೂ ಇರುವ ಸಮಸ್ಯೆಯನ್ನೆಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಗ್ರೌಂಡ್ ಪೀಸ್ ಏನಿದ್ರು ಒಂದು ಹಾಕಬೇಕಾದ್ರೂ ನಿಮಗೆ 1,000 ರೂಪಾಯಿ ಎಲ್ಲ ಬೇಕಾಗ್ಬೋದು, ಟೋಟಲ್ 1,000 ರೂಪಾಯಿ ಎಲ್ಲ ಬೇಕಾಗ್ಬೋದು. ಮತ್ತು ಪಿಕಪ್ ಎಲ್ಲ ಪರವಾಗಿಲ್ಲ. ನಿಮಗೆ ಲೇಡೀಸ್ಗಳಿಗೆಲ್ಲ ಯೂಸ್ಗೆ ಇಟ್ಕೊಳ್ಳೋದಾದರೆ, ಕಲೀಲಿಕ್ಕೆ ಇಟ್ಕೊಳ್ಳೋದಾದರೆ, ಲೋಕಲ್ ಓಡಾಡಲಿಕ್ಕೆ, ದಿಪ್ಪದಿಂದ ಹಾಲು ತರಲಿಕ್ಕೆ, ಗದ್ದೆಲಿ ಆಚೆ ಈಚೆ ಓಡಾಡಲಿಕ್ಕೆ, ಹುಲ್ಲು ಆಚೆ ಈಚೆ ತಗೊಂಡು ಬರಲಿಕ್ಕೆಲ್ಲ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಚಿಕ್ಕ ರೇಟಲ್ಲಿ ಇದೆ ಅಲ್ವಾ, ಒಳ್ಳೆ ಗಾಡಿ ಅಂತ ಹೇಳ್ಬೋದು. ನಾನು ನಿಮಗೆ ಇದನ್ನು 17,500 ರೂಪಾಯಿ ಕೊಡ್ತಾ ಇದ್ದೇನೆ. ಒಳ್ಳೆ ಗಾಡಿ, ಒಳ್ಳೆ ಪಿಕಪ್ ಅಂತ ಹೇಳಲಿಕ್ಕಿಲ್ಲ, ಅದು ರನ್ನಿಂಗ್ ಕಂಡೀಷನ್ ಇದೆ. ಆಚೆಲ್ಲ ಲೋಕಲ್ ಓಡಾಡಲಿಕ್ಕೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಕೆಲವರೆಲ್ಲ 17,500 ರೂಪಾಯಿ ಎಲ್ಲ ದುಡ್ಡು ಇಟ್ಕೊಂಡು, 20,000 ರೂಪಾಯಿ ದುಡ್ಡು ಇಟ್ಕೊಂಡು ಕಾಯ್ತಾ ಇರ್ತಾರೆ, ಎಲ್ಲಾದರೂ ಕಡಿಮೆ ರೇಟಲ್ಲಿ ಗಾಡಿಗಳು ಸಿಗ್ತದೆ ಅಂತ. ಅಂಥವರಿಗೆಲ್ಲ ಇದು ಅನುಕೂಲ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಮಿಡಲ್ ಕ್ಲಾಸ್ ಜನಗಳಿಗೆ ಇದು ಅನುಕೂಲ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ನೋಡ್ಬೋದು. 2012 model Passion Pro, single owner Passion Pro. ಇದರಲ್ಲಿ ನಿಮಗೆ ಬ್ಯಾಟ್ರಿ ಡೌನ್ ಆಗಿದೆ, ಬ್ಯಾಟ್ರಿ ಒಂದು ಹಾಕೋಬೇಕು. ಮತ್ತು ಇಂಜಿನ್ ಕೂಡ ವೆರಿ ಗುಡ್ ಕಂಡೀಷನ್ ಅಂತ ಹೇಳಲಿಕ್ಕಿಲ್ಲ, ಪರವಾಗಿಲ್ಲ ಅಂತ ಹೇಳ್ಬೋದು. ರನ್ನಿಂಗ್ ಕಂಡೀಷನ್ ಇದೆ, ತುಂಬ ಚೆನ್ನಾಗಿದೆ. ಇಂಜಿನ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು, ಹಾಗೇನಿಲ್ಲ, ಇಂಜಿನ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ನಿಮಗಿದು ಬಾಡಿ ಲೈನ್ ತುಂಬ ಚೆನ್ನಾಗಿದೆ. 2012 ಮಾಡಲ್ ಪ್ಯಾಷನ್ ಪ್ರೋವನ್ನು ನಾನು ನಿಮಗೆ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 28,000, 30,000, 35,000 ಕೆಲವೊಂದು ಕಡೆಗಳೆಲ್ಲ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಎಲ್ಲಿ ಎಷ್ಟು ಬೇಕಾದರೆ ಮಾರ್ಕೆಟ್ ಇರಲಿ, ನಾನು ನಿಮಗೆ ನನ್ನ ಸಾಧ್ಯವಾದಷ್ಟು 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ಕೂಡ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಿದೆ, ನಿಮಗೆ ಬಂದು ನೋಡಿದರೆ ಗೊತ್ತಾಗ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಮತ್ತು ನಿಮಗೆ ಇದರಲ್ಲಿ ನಿಮಗೆ ಏನು ಮಾತಾಡೋಂಗಿಲ್ಲ. 2014 ಮಾಡಲ್ ವೆಹಿಕಲ್, 14 ಲಾಸ್ಟ್ ಅಂತ ಹೇಳ್ಬೋದು. ಸಿಂಗಲ್ ಓನರ್ ವೆಹಿಕಲ್ ಅಂತ ಹೇಳ್ಬೋದು. Hero Passion Pro, HSRP number plate ಸಮೇತ ಆಗಿದೆ. ಇದರಲ್ಲಿ ನಿಮಗೆ ಇಂಜಿನ್ ಬಗ್ಗೆ, ಕಂಡೀಷನ್ ಬಗ್ಗೆ, ಬಾಡ್ಲಿನ ಬಗ್ಗೆ, ಸೆಲ್ಫ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಇದರಲ್ಲಿ ನಿಮಗೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗೇನೆ ಈ ಗಾಡಿ ಬಗ್ಗೆ ತುಂಬ ಖುಷಿಯಾಗಿದೆ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಆದರೆ ಇದರಲ್ಲಿ ನಿಮಗೆ ಕೆಲವರಿಗೆ ಇದು ರೇಟ್ ಜಾಸ್ತಿ ಅಂತ ಅನಿಸ್ಬೋದು, ಬೇಜಾರು ಮಾಡ್ಕೋಬೇಡಿ. ನಾನು ಕೂಡ ಹೆವಿ ರೇಟ್ ಕೊಟ್ಟ ಕಾರಣ ನಾನು ನಿಮಗೆ ಕೂಡ ಹೆವಿ ಹೇಳ್ಬೇಕಾಗ್ತದೆ. ಹಾಗೆ ನಿಮಗೆ ಇದು ಹೆವಿ ಅಂತಲ್ಲ, ಕೆಲವೊಂದು ಕಡೆಯಲ್ಲೆಲ್ಲ 38-40 ಸಾವಿರ ಎಲ್ಲ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ 33,000 ರೂಪಾಯಿ ಕೊಡ್ತಾ ಇದ್ದೇನೆ. ಕೆಲವರಿಗೆಲ್ಲ ಅನಿಸ್ಬೋದು ಜಾಸ್ತಿ ಅಂತ, ನಾನು ಏನು ಮಾಡ್ಲಿಕ್ಕಾಗಲ್ಲ. ಬಟ್ ನಮ್ಮ ವಿಡಿಯೋ ನೋಡುವವರಿಗೆ, ಮಾರ್ಕೆಟ್ ಗೊತ್ತಿದ್ದವರಿಗೆ ಒಳ್ಳೆ ರೇಟ್ ಇದು, ಒಳ್ಳೆ ರೇಟಲ್ಲಿ ಗಾಡಿ ಇದೆ, ಅಡ್ಜಸ್ಟ್ಮೆಂಟ್ ರೇಟಲ್ಲಿ ಗಾಡಿ ಇದೆ ಅಂತ ಅವರಿಗೇನೆ ಗೊತ್ತಾಗ್ತದೆ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. 33,500 ರೂಪಾಯಿ ಕೊಡ್ತಾ ಇದ್ದೇನೆ. ಆದರೆ ನಾನು ನಿಮಗೆ ಇನ್ನೊಂದು ಗಾಡಿಯನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಇದರ ಕೂಡ ನಿಮಗೆ ಸಮಸ್ಯೆಯನ್ನು ಕೂಡ ಹೇಳಲಿಕ್ಕಿದ್ದೇನೆ. 7,500 ರೂಪಾಯಿಗೆ, 7,500 ರೂಪಾಯಿಗೆ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ವಾಶ್ ಕೂಡ ಒಂದು ಮಾಡಲಿಲ್ಲ ನೋಡಿ, ಧೂಳೆಲ್ಲ ಇದು ಮಾಡಿದೆ, ಫುಲ್ಲು ಧೂಳಿದೆ ನೋಡಿ, ಒಂದು ವಾಶ್ ಕೂಡ ಮಾಡಲಿಲ್ಲ. 7,500 ರೂಪಾಯಿ ನಾನು ಕೊಡ್ತಾ ಇದ್ದೇನೆ, 7,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, 7,500 ರೂಪಾಯಿ ಕೊಡೋ ಗಾಡಿ ಬಗ್ಗೆ ನಾನು ನಿಮಗೇನು ತುಂಬ ಹೇಳಲಿಕ್ಕೆ ಹೋಗಲ್ಲ. ಯಾಕೆಂತಂದರೆ 7,500 ರೂಪಾಯಿಗೆ ಸೈಕಲೇ ಸಿಗಲ್ಲ. ಅಂಥದ್ರಲ್ಲಿ ನಾನು ನಿಮಗೆ ಇದರ ಬಗ್ಗೆ ಏನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ಯಾಕೆಂದರೆ ಜಾಸ್ತಿ ಮಾತಾಡಿದ್ರೆ ಅದರಲ್ಲಿ ಒಂದು ಅರ್ಥ ಇರಲ್ಲ. 7,500 ರೂಪಾಯಿಗೆ ತುಂಬ ಮಾತಾಡಬೇಕಾ ನೀವು ಹೇಳಿ? ನಿಮಗೆ ಬೇಡ ಅಂದರೂ 5-6 ಸಾವಿರ ರೂಪಾಯಿ, 7-8, 5-6 ಸಾವಿರ ರೂಪಾಯಿ, 7,000 ರೂಪಾಯಿ ಗುಜರಿ ಕೊಡ್ಬೋದು. 7,500 ರೂಪಾಯಿಗೆ ಒಂದು ಬೈಕ್ ಕೊಡ್ತಾ ಇದ್ದಾನೆ ಅಂತಂದರೆ ನೀವು ಯೋಚನೆ ಮಾಡಲೇಬೇಕು. ಸಣ್ಣ ಪುಟ್ಟ ಎಲ್ಲ ಕೆಲಸಗಳಿದೆ, ಅವೆಲ್ಲ ನೀವು ಮಾಡ್ಕೋಬೇಕು. ಲೋಕಲ್ ಓಡಾಡಲಿಕ್ಕೆ, ಹಳ್ಳಿಯಲ್ಲಿ ಓಡಾಡಲಿಕ್ಕೆ, ಗದ್ದೆಯಲ್ಲೆಲ್ಲ ಓಡಾಡಲಿಕ್ಕೆ, ಹಾಗೆ ನಿಮ್ಮ ಮಕ್ಕಳಿಗೆ ಕಲೀಲಿಕ್ಕೆಲ್ಲ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಸೈಕಲ್ ಬೆಲೆಯಲ್ಲಿ ಇದೆ ಅಂತ ಹೇಳ್ಬೋದು. ಸಣ್ಣ ಪುಟ್ಟಲ್ಲಿದ್ದರೆ ನೀವು ಮಾಡ್ಕೊಳ್ಳಿ. ನಿಮಗೆ ಟೈರ್ಗಳೆಲ್ಲ ಪರವಾಗಿಲ್ಲ, ಇಂಜಿನ್ ಎಲ್ಲ ತುಂಬ ಕಂಡೀಷನ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸಣ್ಣ ಪುಟ್ಟ ಎಲ್ಲ ಕೆಲಸಗಳು ಇರ್ಬೋದು. ಮತ್ತು 7,500 ರೂಪಾಯಿ ಗಾಡಿ ಕೊಡ್ತಾ ಇದ್ದಾರಂತ ಸಿಕ್ಕಾಪಟ್ಟೆ ಕಾಲ್ ಮಾಡಿಬಿಟ್ಟು ಹತ್ತರ್ಧ ಹತ್ತರ್ಧ ಗಂಟೆ ಚರ್ಚೆ ಮಾಡಿದರೆ ಆಗೋಗೋ ವಿಷಯ ಅಲ್ಲ.
ನಾನು ತುಂಬ ಬ್ಯುಸಿ ಇರ್ತೇನೆ, ಗೊತ್ತಾಯ್ತಲ್ಲ. ಹಾಗೆ ನಿಮಗೆ 7,500 ರೂಪಾಯಿಗೆ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇವತ್ತಿನ ನಾಲ್ಕು ಗಾಡಿಗಳು ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ, ಹೇಗೆ ವಿಸಿಟ್ ಮಾಡೋದಂದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ರೇಟಲ್ಲಿ ನಾನು ಕೂಡ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ನಾನು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.